ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ರುದ್ರೇಶ್ ಅಂತ. ಬಿ ಕಲ್ಪನೆ ಗ್ರಾಮ, ಪುಟನಾಳಲ್ಲಿ ಹೊಲ.
ಸರ್ ಇದು ಯಾವ ಊರು ಬರುತ್ತೆ? ಬಿ ಕಲ್ಪನಹಳ್ಳಿ ನಿಮ್ದು ಊರು.
ಊರು.
ಇದು ತೋಟ ಇರೋದು ಪುಟಗ್ನಾಳಲ್ಲಿ.
ಪುಟಗನಾಳು.
ಸರ್ ಇದು ಎಷ್ಟು ಎಕರೆ ಬರುತ್ತೆ ತೋಟ?
2 ಎಕರೆ.
2 ಎಕರೆ ಬರುತ್ತೆ. ಸರ್ ಇದು ದಾವಣಗೆರೆ ತಾಲೂಕು ಪುಟಗ್ನಾಳ ಗ್ರಾಮ.
ಪುಟಗನಾಳ ಗ್ರಾಮ.
ಸರ್ ನೀವು ಲಾಸ್ಟ್ ಟೈಮು ತೋಟಕ್ಕೆ ಯಾವ ಥರ ಗೊಬ್ಬರ ಮಾಡಿದ್ರಿ?
ಈ ನಾವು ಇದರಲ್ಲಿ 9ನೇ ತಿಂಗಳಲ್ಲಿ ಒಳ್ಳೆ ಗರ್ಭ ಹೊಡಿತಿರ್ತಾವಲ್ಲ, ಆ ಟೈಮಲ್ಲಿ ನಮಗೆ ಗೊಬ್ಬರ ಮಿಕ್ಸಿಂಗ್ ಮಾಡಿ ಹಾಕ್ಬಿಡ್ತೇವೆ. 6 ತಿಂಗಳಲ್ಲಿ ಕೊಡ್ಬೇಕಾಯ್ತು, 6ನೇ ತಿಂಗಳಲ್ಲಿ ಕೊಟ್ಟಿದ್ವಿ.
ಹಾಂ ಹಾಂ 9ನೇ ತಿಂಗಳು 2024ನೇ ಇಸ್ವಿ 9ನೇ ತಿಂಗಳಲ್ಲಿ ಕೊಟ್ಟಿದ್ರಿ.
ನೆಕ್ಸ್ಟ್ ಹಂಗೆ ಮತ್ತೆ 9 ತಿಂಗಳು ನೆಕ್ಸ್ಟ್ 9ನೇ ತಿಂಗಳಲ್ಲಿ ಕೊಟ್ಟಿದ್ವಿ.
ಗೊಬ್ಬರ ಜೊತೆಗೆ ಮತ್ತೇನು ಕೊಟ್ಟಿದ್ರಿ ಸರ್?
ನಿಮ್ಮ ಇದನ್ನು ಆರ್ಗ್ಯಾನಿಕ್ ಬೇವಿನ ಪುಡಿ
ಬೇವಿನ ಪುಡಿ, ರಾಯಲ್ CSP ಕಂಪ್ನಿಯವ್ರದ್ದು ಬೇವಿನ ಪುಡಿ ಕೊಟ್ಟಿದ್ರಿ.
ಹಾಕಿದ್ವಿ.
ಸರ್ ಬೇವಿನ ಪುಡಿ ಬಗ್ಗೆ ನಿಮಗೆ ಮಾಹಿತಿ ಯಾವ ಥರ ಸಿಕ್ತು?
ಇದರಲ್ಲಿ ದಾವಣಗೆರೆಯಲ್ಲಿ SS ಚೌಟ್ರಲ್ಲಿ ನಿಮ್ಮದು ದುಮ್ಕುಸ್ ಇದ್ರ ಬಗ್ಗೆ ಇದನ್ನ ಇಟ್ಟಿದ್ರು.
ಡ್ಯಾಮ್ ಕೋಸ್ಟ್ ಅಡಿಕೆ ಫಂಕ್ಷನ್ ಇತ್ತಲ್ಲ,
ಅಡಿಕೆ ಫಂಕ್ಷನ್ ಇತ್ತು, ಅದರಲ್ಲಿ ನಾವು ಭಾಗವಾಗಿದ್ವಿ.
ಹಾಂ
ಅದರಲ್ಲಿ ಒಂದು ನಾನಾ ಥರ ಇಟ್ಟಿದ್ರು.
ಹಾಂ
ಅದರಲ್ಲಿ ನಮಗೆ ಚಾಯ್ಸ್ ಸಿಕ್ಕಿದ್ದು ಈ ಕಂಪ್ನಿ ಇಟ್ಟಿದ್ರು, ಬೇರೆ ಬೇರೆ ಕಂಪ್ನಿಗಳನ್ನ ಇಟ್ಟಿದ್ರು.
ಅಲ್ಲಿ ಬೇರೆ ಥರನೂ ಇಟ್ಟಿದ್ರು, ಬೇರೆ ಬೇರೆ ಬೇವಿನ ಪುಡಿ ಅಥವಾ ಗೊಬ್ಬರಗಳೆಲ್ಲ ಇಟ್ಟಿದ್ರು. ನಿಮಗೆ ಇದೇ ಈಗ ಇದನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ನೀವು?
ಇದು ಯಾಕೆ ಸೆಲೆಕ್ಟ್ ಆಗ್ತದಂದ್ರೆ ನಮಗೆ ಇಲ್ಲಿ ಬೇವಿನ ಬೀಜದಲ್ಲಿ ಎಣ್ಣೆ ಇರುತ್ತಲ್ಲ, ಅದು ಇನ್ಕ್ಲೂಡಿಂಗ್ ಇದು ತೆಗೆದಿರಲಿಲ್ಲ.
ಹಾಂ, ಇದರಲ್ಲಿ ಎಣ್ಣೆ ಏನೂ ತೆಗ್ದಿರ್ಲಿಲ್ಲ, ಕ್ವಾಲಿಟಿ ಅಂತ ನಿಮಗೆ ಒಂದು ಸ್ವಲ್ಪ ಸ್ಯಾಂಪಲ್ ಕಳಿಸಿದ್ವಿ ಅದನ್ನ.
ಹಾಂ, ಶಾಂಪಲ್ ಕೊಡ್ತೀವಿ. ಅದರಲ್ಲಿ ಒಂದು 4-5 ಗಿಡ ಹಾಕಿದ್ವಿ, ನೋಡಿದ್ವಿ, ಚೆನ್ನಾಗಿ ಇನ್ನು ಇದು ಆಗುವಂಥದ್ದು ಇಂಪ್ರೂವ್ಮೆಂಟ್ ಆಯಿತು.
ಹಾಂ, ಗಿಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು. ಹಂಗಾದ್ಮೇಲೆ ನೀವು ಪೂರ್ತಿ ತೋಟಕ್ಕೆ ಮಾಡಬೇಕು ಅಂತೇಳಿ ಎರಡನೇ ಸಲ ಹಾಕಿದ್ದೀರಾ.
ಹೌದು, ಇದು 2 ಸತಿ ಹಾಕಿದ್ದೀವಿ ಈ ಹೊಲಕ್ಕೆ, ಎರಡನೇ ಸತಿ.
ಅಂದ್ರೆ ಈಗ 9ನೇ ತಿಂಗಳಿಂದ ಇಲ್ಲಿಗೆ ಒಂದು 5-6 ತಿಂಗಳಾಗಿದೆ ಈಗ, ಅಷ್ಟರಲ್ಲೇ 2 ಸಲ ಹಾಕಿದ್ದೀರಾ.
ಹಾಂ, ಮತ್ತು ಹೌದು, 2 ಸತಿ ಹಾಕಿದೆ.
ಸರ್ ಈಗ 2 ಸಲ ಹಾಕಿದ್ಮೇಲೆ ತೋಟದಲ್ಲಿ ನಿಮಗೆ ಗಿಡದಲ್ಲಿ ಏನಾದ್ರು ಬದಲಾವಣೆಗಳು,
ಅದರಲ್ಲಿ ರೋಗ ನಿರೋಧಕ ಶಕ್ತಿಗಳು ಭಾಳ ಇರ್ತಾವೆ ಗಿಡಗಳಿಗೆ, ಜಾಸ್ತಿ ಆಗುತ್ತೆ.
ಗಿಡಕ್ಕೆ ಇಮ್ಯುನಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಗರಿಗಳಲ್ಲಿ ಏನಾದ್ರು ಬದಲಾವಣೆ ಕಂಡೈತ್ರ?
ಆಮೇಲೆ ಕೆಂಪು, ಅದರಲ್ಲಿ ಕೆಂಪು ರೋಗ, ಕಪ್ಪು ಚಿಕ್ಕಿ ಅದರಲ್ಲಿ ಭಾಳ ಕಡಿಮೆ ಆಗುತ್ತೆ, ಕಡಿಮೆ ಅಮ್ಮಿದಾವೆ.
ಕೆಂಪು ನುಸಿ, ಕಪ್ಪು ನುಸಿ ಅಂತದ್ದು ಕಡಿಮೆ. ಆಮೇಲೆ ಗರಿಗಳು ಚೆನ್ನಾಗಿ ಅಮ್ಮಿದಾವೆ.
ಹೌದು, ಇನ್ಕ್ಲೂಡಿಂಗ್ ನಮ್ದು ಏನಪ್ಪ ಹಸಿರಲ್ಲಿ ಗೊಬ್ಬರನೂ ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇದ್ದೀವಿ.
ಹೌದು, ಲೆಂತ್ ಬರ್ತಾ ಖುಷಿ ಆಗ್ತೈತೆ ಚೆನ್ನಾಗಿ. ಹಾ, ನೀವು ಅದೇ ಅದನ್ನೊಂದು ಮೇನ್ ಅಬ್ಸರ್ವ್ ಮಾಡಿದ್ವಿ.
ಹ್ಞೂ,
ನೀವೆಲ್ಲೂ ಕೂಡ ಹೊಲ ಹೊಡೆಯೋದಾಗ್ಲಿ ರೌಂಡ್ ಅಪ್ ಹೊಡೆಯೋದಾಗ್ಲಿ ಮಾಡಿಲ್ಲ.
ಇಲ್ಲ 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 ಇಲ್ಲ, ಅದನ್ನು ಮಾಡ್ತಾರೆ.
ಈಗ ಅಲಸಂದೆ ಈ ಬೇರೆ ಬೇರೆ ತರ ದ್ವಿದಳ ಧಾನ್ಯಗಳನ್ನ ಹಾಕಿ ಹಸಿರೆಲೆ ಗೊಬ್ಬರನು ಮಾಡ್ಕೊಂಡಿದ್ದೀರ.
ಹ್ಞೂ, ಹೌದು ಹೌದು, ಹೆಚ್ಚಿಗೆ ನಾವು ಇದನ್ನು ಹಾಕೋದು ಸಣ್ಣದು ಸಣ್ಣದು ಹೆಚ್ಚಿಗೆ ಹಾಕೋದು.
ಹೌದ್ರಾ? ಆ ಥರ ಅಂದ್ರೆ ಹಸಿರೆಲೆ ಗೊಬ್ಬರನು ನ್ಯಾಚುರಲ್ ಆಗು ಮಾಡ್ತಾ ಇದ್ದೀರಾ.
ಹೌದಾ, ಹೌದು ಹೌದು
ಆಮೇಲೆ ಗಿಡಗಳು ಇಮ್ಯುನಿಟಿ ಜಾಸ್ತಿ ಆಗ್ಲಿ, ರೋಗ ನಿರೋಧಕ ಜಾಸ್ತಿ ಆಗ್ಲಿ ಅಂತೇಳಿ ಬೇವಿನ ಪುಡಿನೂ ಕೊಟ್ಟಿದ್ದೀರಾ.
ಹೌದು. ಹ್ಞೂ, ಹೋದ ಸತಿ ನೋಡ್ರಿ 1 2 1 2 ಕಿತ್ತದ್ವು. ಈ ಸತಿ 4 4 ಎಲ್ಲಾರು ನೋಡ್ರಿ 3 4 3 4 ಕಿತ್ತದ.
ಇನ್ನೂ ಒಂದೊಂದು ಹೊಟ್ಟೆ ಇದಾವೆ, ಗರ್ಭ ಇದಾವೆ ಇನ್ನು.
ಇನ್ನು ಹೊಟ್ಟೆ ಅದಾವ. ಹ್ಞೂ, ಹೊಟ್ಟೆ ಅದಾವ್ರಿ.
ನೆಕ್ಸ್ಟ್ ಮಳೆ ಬಂದ್ಮೇಲೆ ಕೀಳ ಅಂತ
ಒಟ್ಟು ನನ್ನ ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ಇದು 5 6 5 6 ಕಿತ್ಕೊಂತೈತೆ ಅಂತ.
5ರಿಂದ 6 ಕೀಳ್ಬೋದು. ಯಾಕಂದ್ರೆ ಇನ್ನೂ ಒಂದೊಂದು ಹೊಟ್ಟೆ ಕಾಣ್ತಾ ಇದಾವೆ ನಮಗೆಲ್ಲ ಗರ್ಭ ಇರೋವು.
5 6. ಹ್ಞೂ, ಅದರಲ್ಲಿ ಒಂದೊಂದು ಲೆಸ್ ಆಗ್ಬೋದೇನೋ.
ಹಾ, ಒಟ್ಟು ಒಂದು 3ರಿಂದ 4 ಕುಂಚಿಗೆ ಅಂತೂ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ.
ಓಕೆ ಓಕೆ, ಆಗ್ಬೋದು.
ಆಮೇಲೆ ಇದು ಒಂದಕ್ಕೆ ತೋಟಕ್ಕೆ ಬಳಸಿದ್ರ ಅಥವಾ ಮತ್ತೆ ಬೇರೆ ಯಾವ್ದಕ್ಕಾರ ಬಳಸಿದ್ರೆ?
ಭತ್ತಕ್ಕೆ ಬಳಸಿದ್ವಪ್ಪ ನಿಮ್ದು ಭತ್ತಕ್ಕೆ 2 ಟೈಮು, ಎರಡನೇ ಗೊಬ್ಬರ ಹಾಕಕ್ಕಾರನು ಮತ್ತು ನಾಲ್ಕನೇ ಗೊಬ್ಬರ ಹಾಕಕ್ಕಾರನು ಬಳಸಿದ್ದೇವೆ.
ಭತ್ತಕ್ಕೂ ಹಾಕಿದ್ದೀರಾ? ಹೌದ್ರಾ?
ಅಂದ್ರೆ ಸ್ವಲ್ಪ ಹಾಕ್ಸಿದ್ವಿ ಇದಕ್ಕೆ ನಾಲ್ಕನೇ ಗೊಬ್ಬರದಲ್ಲಿ ನಿಮ್ದು ಫುಲ್ ಹಾಕ್ಸಿದ್ವಿ, ನಮ್ದು ಗೊಬ್ಬರ ಕಡಿಮೆ ಮಾಡ್ಕೊಂಡಿದ್ವಿ, ಗೊಬ್ಬರ ಬೇವಿನ ಪುಡಿ ಹೆಚ್ಚಿಗೆ ಬಳಸಿದ್ವಿ.
ಹಾ, ಗೊಬ್ಬರ ಕಡಿಮೆ ಮಾಡ್ಕೊಂಡು ಬೇವಿನ ಪುಡಿ ಬಳಸಿದ್ದೀರಾ. ಈಗ ನಮಗೆ ಈ ನಮ್ಮ ಭಾಗದಲ್ಲಿ ಇದೊಂಥರ ಹೊಸ ತರ ಒಂದು ಅನುಭವ. ಯಾಕೆಂದ್ರೆ ಗದ್ದೆಗೆ ನಾವು ಹೇಳ್ತಾ ಇದ್ವಿ, ಯಾರು ಬಳಸಿರ್ಲಿಲ್ಲ. ಬಟ್ ನೀವು ನಮಗೇನ್ ಗಮನಕ್ಕೆ ತಂದಿಲ್ಲ ಭತ್ತಕ್ಕೆ ಅಂತ ಹೇಳಿ, ನೀವು ತೋಟಕ್ಕೆ ಅಂತ ತಗೊಂಡ್ಬಂದಿದ್ರಿ. ಅದನ್ನ ಭತ್ತಕ್ಕೂ ಕೂಡ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅಂತ ಹೇಳಿ ನೀವು ಬಳಸಿದೀರಾ.
ಇದು ಭತ್ತಕ್ಕೆ ಯಾಕೆ ಅಂತಂದರೆ ಎರಡನೇದ್ರಲ್ಲಿ ಬೇರೆ ಇರ್ತತಲ್ಲ, ಅದರಲ್ಲಿ ಇದನ್ನ ಕೆಮಿಕಲ್ಸ್ ಆಡ್ ಮಾಡಿದ್ರೆ ರೋಗಗಳು ಇದು ಆಗುತ್ತೆ, ಹೆಚ್ಚಿಗೆ ಬರಲ್ಲ.
ರೋಗಗಳು, ರೋಗ ನಿರೋಧಕ ಶಕ್ತಿನೂ ಬರುತ್ತೆ.
ಆಮೇಲೆ ನಾಲ್ಕನೇ ಟೈಮ್ ಯಾಕೆ ಕೊಡ್ತಾವಪ್ಪ ಇನ್ನೇನು ಹೊಡಿದ ಎಣ್ಣೆಗಲ್ಲಿ ಅಂತಂದ್ರೆ ಸೊಳ್ಳೆ ರೋಗ, ಕುತ್ತಿಗೆ ರೋಗ ಬೀಳಲ್ಲ ಇವತ್ತಲ್ಲಿ.
ನಿಮಗೆ ಬೇವಿನ ಪುಡಿ ಹಾಕೋದ್ಕಿಂತ ಹಿಂದಿನ ಬೆಳೆಗಳು ಸುಮಾರು ಬೆಳೆದಿರ, ಅವಾಗ ಈ ಬೇವಿನ ಪುಡಿ ಹಾಕಿದ್ಮೇಲೆ ಏನು ಇಳುವರಿ ಜಾಸ್ತಿ ಆಗಿದೆ.
ಹೌದು, ಇಳುವರಿ ಹೆಚ್ಚಿಗೆ ಬಂದಿದೆ, ಇಳುವರಿ ಹೆಚ್ಚಿಗೆ ಬಂದಿದೆ.
ರೋಗಗಳು ಇಮಿಡಿಯೇಟ್ ಕಂಟ್ರೋಲ್, ಯಾವ್ದಾರ ಈಗ ಹುಳುದ್ದಾಗ್ಲಿ, ಹುಳ ಸಮಸ್ಯೆ, ಕೊಳೆ ರೋಗ, ಆ ಥರ ಕೊಳೆ ರೋಗ ಯಾವ್ದು ಬರಲ್ಲ.
ರೋಗಗಳು ಇಮಿಡಿಯೇಟ್ ಕಂಟ್ರೋಲ್, ಇಮಿಡಿಯೇಟ್ ಕಂಟ್ರೋಲ್, ಎಲ್ಲವೂ ಕಂಟ್ರೋಲ್. ಕೊಳೆ ರೋಗ ಯಾವ ಬರಲ್ಲ, ಬರಲ್ಲ, ನಮ್ಮದ್ರಲ್ಲಿ ಯಾವ ಬಂದಿಲ್ಲ.
ಹಾ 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 ಭತ್ತ ನೋಡ್ಬೋದ್ರಾ ಅಥವಾ ಭತ್ತ ಕಟಾವು ಮಾಡಿದೀರಾ?
ಇಲ್ಲ, ಕಟಿಂಗ್ ಆಗ್ಬಿಡ್ತದೆ ಮೊನ್ನೆ ಬುಧವಾರ ಕಟಾವು ಮಾಡಿಬಿಟ್ಟು ಇಳುವರಿ.
ಇಳುವರಿ ಎಷ್ಟು ಬಂತು ಸರ್ ಕಡಿಮೆ ಆದ ತಕ್ಷಣ?
ಹೌದು, ಅದರಲ್ಲಿ ಕುತ್ತಿಗೆ ರೋಗ, ಇದು ಸೊಳ್ಳೆ ರೋಗ ಅನ್ನತ್ತಲ್ಲ, ಅವಾಯ್ಡ್ ಆಗುತ್ತೆ.
ಸೊ ಈಗ ಅವಾಯ್ಡ್ ಆಗುತ್ತೆ.
ಹೌದು, ಇದು ಸ್ಮೆಲ್ಲಿಗೆ ಬರಲ್ಲ, ಬೇವಿನ ಅಂಶ ಬೇಡಕ್ಕೆ ಬರಲ್ಲ.
ಆ ಬೇವಿನ ಅಂಶ ಇರುತ್ತಲ್ಲ, ಘಾಟ್ ಅಂಶಕ್ಕೆ ಬರಲ್ಲ. ಅಂದ್ರೆ ನಿಮಗೆ ಭತ್ತದ ಗದ್ದೆನಲ್ಲೂ ಕೂಡ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಬೇವಿನ ಪುಡಿ ಹಾಕಿ, ತೋಟದಲ್ಲೂ ಕೂಡ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್.
ಹೌದೌದು ಹೌದು ಹೌದೌದು.
ಸೊ ಈಗ ಇದ್ರ ಮೂಲಕ ವಿಡಿಯೋ ನೋಡ್ತಾ ಇರೋ ರೈತರಿಗೆ ಒಂದು ಏನು ಮೆಸೇಜ್ ಕೊಡ್ಬೋದು?
ಇದು ರೈತರು ಇಳುವರಿ ಮಾಡ್ಬೇಕಪ್ಪ, ದುಡ್ಡು ಹೆಚ್ಚಿಗೆ ತಗೋಬೇಕಪ್ಪ ಅಂದ್ರೆ ಮಾಡ್ಲೇಬೇಕಾಗತ್ತೆ. ಈಗ ನಾವು ಇದರಲ್ಲೇ ಅಲ್ಲ, ನಾವು ಭೂಮಿಯೇ ದುಡಿಮೆ ದುಡ್ಡಿನ ದಯ ಅಲ್ಲ
ಯಾಕೆಂದ್ರೆ ನಾವು ಮಣ್ಣಿಗೆ ಎಷ್ಟು ಮಾಡ್ತೇವೋ ಅದು ನಮಗೆ ಅಷ್ಟು ಕೊಟ್ಟೆ ಕೊಡುತ್ತೆ.
ನೋಡ್ರಿ. ಈ ವರ್ಷ ಎಲ್ಲ ಮುಂದಷ್ಟು ಕೊಟ್ಟೆ ಕೊಡ್ತದ ಅದು.
ಬಟ್ ನಾವು ಮಾಡ್ತಾ ಇರೋದು ಕರೆಕ್ಟ್ ಆಗಿರೋದು, ಕ್ವಾಲಿಟಿ ಇರೋದನ್ನ ಮಾಡ್ಬೇಕು.
ಆದ್ರೆ ಹೌದೌದು, ಕ್ವಾಲಿಟಿ ಇರೋದನ್ನೇ ಯೂಸ್ ಮಾಡಬೇಕು. ಬೇರೆ ಹೊಲ ಅದಾವ್ರಿ, ನಾವು ಬೇರೆ ಕಂಪೋಸ್ ಮಾಡಕ್ ಹೋಗಲ್ಲ. ನಮಗೇನಪ್ಪ ಬೇವಿನ ಹಿಂಡಿಯಲ್ಲಿ ಬೇವಿನ ಎಣ್ಣೆನೇ ಅದರಲ್ಲಿ ಮಿಕ್ಸಿಂಗ್ ಆಗಿರ್ಬೇಕು ನಮ್ಗೆ.
ಎಣ್ಣೆ ತೆಗ್ದಿರಬಾರ್ದು.
ಹಂಗಾದ್ರೆ ಎಣ್ಣೆ ತೆಗೆದಿರಬಾರ್ದು.
ಹ್ಮ್ ಹ್ಮ್ ಹ್ಮ್
ಹಿಂಗಂದ್ರೆ ಈಗ ನಾವು ಚಿತ್ರಾನ್ನ ಮಾಡಿದಾಗ ಹೆಂಗೆ ಎಣ್ಣೆ ಹತ್ತತ್ತ ಹಂಗೆ ಹತ್ಬೇಕು ಹಿಂಗೆ.
ನಮ್ ನೋಡಿದ್ರಲ್ಲ ಚೀಲಗಳು ಹೆಂಗಿದ್ವು, ಅದು ನೀವು ಹಾಕ್ಬೇಕಾರೆಲ್ಲ ಹಾಕ್ತಾ ಇದ್ರಿ, ಆ ಘಾಟಾಂಶ ಎಲ್ಲ ಚೆನ್ನಾಗಿತ್ತು.
ಅದು ಚೆನ್ನಾಗಿದೆ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ರೈತರಿಗೆ ಏನು ಒಂದು ಇದನ್ನ ಹೇಳ್ಬೋದು, ಮೆಸೇಜ್ ಕೊಡ್ಬೋದು ನೀವು ಬಳಸೋದಕ್ಕಾಗಲಿ?
ಹಾಕು, ಒಳ್ಳೆ ಚೆನ್ನಾಗಿ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ, ಹಾಕ್ಬೋದು, ಒಳ್ಳೆ ಹಾಕ್ಬೋದು.
ಸರಿ.
ಅದ್ರಾಗೇನು 100% ಗ್ಯಾರಂಟಿ. ಮತ್ತೆ ಅದ್ರಾಗೇನು ನಮ್ಮ ಬಂದು ನೋಡಿ.
ಆಮೇಲೆ ನಿಮ್ಮ ಸ್ನೇಹಿತರು ಕೂಡ ಬಳಸಿದ್ರ?
ಹೌದು, ಬಳಸಿದ್ದಾರೆ.
ಅವರು ಸ್ವಲ್ಪ ಏನೋ ಡ್ಯೂಟಿನಲ್ಲಿರೋದ್ರಿಂದ ಅವ್ರು ಬರಕ್ ಆಗ್ತಾ ಇಲ್ಲ.
ಹಾಂ, ಪುಟ್ಟಗನಾಳ ಮನೋಹರ್ ಅಂತ ಅವರು ಚೆನ್ನಾಗಿದ್ರು ಮಾಡಿದ್ರು.
ಸರಿ,
ನಮ್ಮ ಎಲ್ಲ ರೆಸ್ಪಾನ್ಸ್ ಅದು ಮಾಡಿಸಿದ್ರು.
ಹೌದ್ರಾ?
ನಮ್ಮ ಹೊಲಗಳಿಗೆ ಹಾಕ್ಸಿ.
ಹಂಗ ನಿಮ್ಮ ಒಂದು ಒಪಿನಿಯನ್ ಮೇಲೆ ಅವರು ಬಳಸಿ ಅವರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹೌದೌದು ಹೌದೌದು, ನಮ್ಮ ಹೊಲಗಳಿಗೆ ಹಾಕ್ಸಿ. ನಮ್ಮ ಹೊಲಗಳು ಫಸ್ಟ್ ಟ್ರಯಲಿಂಗ್, ಇನ್ನಿದ್ರೆ ನಮ್ಮ ಫ್ರೆಂಡ್ಸ್ ಸರ್ಕಲ್.
ಅಂದ್ರೆ ಅದನ್ನ ನಾವು ಇದು ಮಾಡ್ಕೋಬೇಕು, ಯಾಕಂದ್ರೆ ನಾವು ಫಸ್ಟ್ ಬಳಸಿ ನೋಡಿ ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು.
ಹೌದು.
ಈಗ
ಅದ್ರಾಗ ಒಂದು ಥಿಂಕ್ ಏನಪ್ಪ ಅಂತಂದ್ರೆ, ತೆಂಗಿನ ಗಿಡದಲ್ಲಿ ಇದನ್ನ ಹಾಕಿದೀವಪ್ಪ ಅಂತಂದ್ರೆ ಅದರಲ್ಲಿ ಇದು ಬರಲ್ಲ, ಈ ನುಸಿ ರೋಗ, ಆಮೇಲೆ ಹತ್ರದ ಅಂಟಂಟು ಬರುತ್ತಲ್ಲ, ಕಡಿಮೆ ಆಗುತ್ತೆ.
ಈ ನುಸೆ ರೋಗ ಟೈಪು ಸೋರುತ್ತದು ಮರದಿಂದ, ಅದು ಕಂಟ್ರೋಲಿಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಹಾಕಿದ್ದೀನಿ, ಹ್ಞೂ ಹಾಕಿದ ಮೇಲೆ ಎಲ್ಲ.
ಹಾಕಿದ್ದೀರಾ? ಸೊ ಹಂಗಾಗಿ ನೀವು ತೆಂಗಲ್ಲೂ ಕೂಡ ನಿಮಗೊಂದು ಅನುಭವ ಇದೆ, ಈಗ ಅಡಿಕೆನಲ್ಲೂ ಹಾಕಿರೋ ಅನುಭವ, ಗದ್ದೆನಲ್ಲೂ ಹಾಕಿರೋ ಅನುಭವ.
ಹೌದು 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 ಹೌದು.
ಸೊ ಬೇವಿನ ಪುಡಿ ಅದನ್ನ ಮಾಡೋದ್ರಿಂದ ನಾವು ಮಣ್ಣನ್ನು ಉಳಿಸ್ಕೋಬಹುದು, ರೋಗಗಳನ್ನು ಕಂಟ್ರೋಲ್ ಮಾಡ್ಕೋಬಹುದು.